ಶಿಡ್ಲಘಟ್ಟ ತಾಲೂಕಿಗೆ ಮತ್ತೊಬ್ಬ ಸಮಾಜ ಸೇವಕ ಎಂಟ್ರಿ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಸಮಾಜ ಸೇವೆ ಮಾಡಲು ಮತ್ತೊಬ್ಬ ಸಮಾಜ ಸೇವಕ ಎಂಟ್ರಿ ಆಗಿದ್ದಾರೆ. ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷ, ಶಿಡ್ಲಘಟ್ಟ ತಾಲೂಕಿನ ಬೀರಪ್ಪನಹಳ್ಳಿ ಗ್ರಾಮದ ನಿವಾಸಿ ನರಸಿಂಹಮೂರ್ತಿರವರು ತಾಲೂಕಿನಲ್ಲಿ ಸಮಾಜ ಸೇವೆ ಮಾಡಲು ಎಂಟ್ರಿ ಕೊಟ್ಟಿದ್ದಾರೆ. ಚಿಂತಾಮಣಿ ತಾಲೂಕಿನ ಕಂಗಾನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು.
ಅನಾಥ ರಕ್ಷಕ ಗೋವಿಂದ, ರಾಮಚಂದ್ರ ಸ್ವಾಮಿ ಪಾದ ಜಾನಕವಿಂದ.
ಕಂಗಾನಹಳ್ಳಿಯಲ್ಲಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಮಾಧ್ಯಮದವರೊಂದಿಗೆ ಮಾತನಾಡಿದ ಈ ವೇಳೆ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷ ನರಸಿಂಹಮೂರ್ತಿರವರು, ನಾನು ಸುಮಾರು ವರ್ಷಗಳಿಂದ ದೇಶ ವಿದೇಶಗಳಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದೇನೆ. ನಾನು ಪ್ರಜಾಸೇವೆ ಮಾಡಲು ನಾನು ಶಿಡ್ಲಘಟ್ಟ ತಾಲೂಕಿಗೆ ವಾಪಸ್ಸಾಗಿದ್ದು, ತಾಲೂಕಿನಲ್ಲಿ ಸಮಾಜ ಸೇವೆ ಮುಂದುವರಿಸುತ್ತೇನೆ ಎಂದು ಹೇಳಿದರು.
ನೀರಾಜನಂ ದರ್ಶಯಾಮಿ. ರಮಣ ಗೋವಿಂದ, ಅನ್ನಪೂರ್ಣೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ.
ತನಕ ನಾನು all over India, all over world ಮಾಡ್ತಿದ್ದೆ. ಬಟ್ ಈಗ ನಮ್ಮ ಊರು, ನಮ್ಮ ತಾಲೂಕಿಗೆ ಮಾಡುವಂಥ ಅವಕಾಶ ಇಲ್ಲೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ರಾಮಚಂದ್ರ ಸ್ವಾಮಿ ಪಾದಾರವಿಂದ ಗೋವಿಂದ, ಜಾನಕಿ ವರದ ಗೋವಿಂದ.
అక్క, అక్క, మెల్లగా అక్క, మెల్లగా మెల్లగా, అందరికీ వస్తుంది, అందరికీ వస్తుంది, మెల్లిగా మెల్లగా.
అయ్యో, దావినండి స్వామి.
ಗೋತ್ರೋದ್ಭವಸ್ಯ ದೇವಳ ಗೋತ್ರೋದ್ಭವಸ್ಯ ನಾಮಧೇಯಸ್ಯ.
ನೀನು ಇಡಬಾರ್ದಮ್ಮ.
ಮರ್ಕೊಂಡ್ಬಿಟ್ಟಿದ್ದೇನಾ?
ಓಕೆ.